ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಇದೀಗ ಅವರ ಅಮೃತ ಹಸ್ತದಿಂದ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಂದಿನಿ ಪಾರ್ಲರ್ನ ಒಂದು ಉದ್ಘಾಟನೆ ವಿಪಿನ್ ಕಟ್ ಮಾಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಯನ್ನ ನಡೆಸ್ತಾ ಇದ್ದಾರೆ ನಂದಿನಿ ಸಂದೇಶವನ್ನು ನೀಡಿ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಸರಿ ನಗರದಲ್ಲಿ ವಿಶೇಷವಾಗಿ ಪರಮ 500 ಮಳಿಗೆಗಳ ಉದ್ಘಾಟನೆ ಕಾರ್ಯಕ್ರಮ ಆಯೋಜita ಇದೆ ಅದು ಶ್ರೀ ಹಾಲು ಉತ್ಪಾದಕ ಬಂಧುಗಳ ಮತ್ತು ಮಿಲ್ಕ್ ಸೊಸೈಟಿಗಳಲ್ಲಿ ಮತ್ತು ಮಿಲ್ಕ್ ಯೂನಿಯನ್ಗಳಲ್ಲಿ ಜೆ ಎಫ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ನೌಕರ ಬಂಧುಗಳಿವೆ ಇವತ್ತು ಐನೂರು ಮಳಿಗೆಗಳನ್ನು ನಂದಿನಿ ಮಾರಾಟ ಮಳಿಗೆಗಳು ಅಂಜಿನಿ ಮಾರಾಟ ಅಲ್ಲಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಮಾರಾಟ ಮಾಡತಕ್ಕಂಥ ಮಳಿಗೆಗಳು ರಾಜ್ಯಾದ್ಯಂತ ಈ ಮಳಿಗೆಗಳನ್ನು ಇವತ್ತು ಕಲಬುರಗಿಯಲ್ಲಿ ಸಾಂಕೇತಿಕವಾಗಿ ಉದ್ಘಾಟನೆ ಮಾಡ್ತಕ್ಕಂಥ ಮಾಡೋದರಿಂದ ಐನೂರು ಗುಳಿಗೆಗಳನ್ನು ಕೂಡ ಉದ್ಘಾಟನೆ ಮಾಡ್ತಾ ಇದ್ದೀವಿ ಕೆಮೆಪ್ ಆದಮೇಲೆ ಎಲ್ಲ ಮಿಲ್ಕ್ ಸೊಸೈಟಿಗಳಾದಮೇಲೆ ಈ ಹಾಲಿನ ಉತ್ಪನ್ನ ವರ್ಷ ಹೆಚ್ಚಾಗ್ತೇ ಇದೆ ಇದು ಹಾಲು ಉತ್ಪಾದಕರ ಸಂಘಟನೆ ರೈತರು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಇದು ನಂದಿನಿ ಬ್ರ್ಯಾಂಡ್ನಲ್ಲಿ ಹಾಲನ್ನು ಉತ್ಪಾದನೆ ಮಾಡಿದಂಥ ಹಾಲನ್ನು ಮಾರುಕಟ್ಟೆ ಮೂಲಕ ವಿಲೇವಾರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಹಾಲು ಉತ್ಪಾದನೆ ಮಾಡುವುದು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಮಾರುಕಟ್ಟೆಯನ್ನ ವಿಸ್ತಾರ ಮಾಡತಕ್ಕಂಥದ್ದು ಹಾಲು ಉತ್ಪಾದನೆ ಆದ್ಮೇಲೆ ಅದು ಮಾರಾಟ ಮಾಡಬೇಕಲ್ಲ ಆ ಮೂಲಕ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ರೈತರಿಗೆ ಹಣ ಪಾವತಿ ಮಾಡಬೇಕಲ್ಲ ಇದು ಒಂದು ಕಾಲದಲ್ಲಿ ಹಾಲು ಉತ್ಪಾದನೆಗೆ ಮಾರುಕಟ್ಟೆ ಇರಲಿಲ್ಲ ಗುಜರಾತ್ನಲ್ಲಿ ಪ್ರಾರಂಭ ಆಗಿ ಇಡೀ ದೇಶದಲ್ಲಿ ಪ್ರಾರಂಭ ಆಯಿತು ಕರ್ನಾಟಕದಲ್ಲಿ ಕೂಡ ಪ್ರಾರಂಭ ಆಯಿತು ಮೂರು ಹಂತಗಳಲ್ಲಿ ಇದು ಕೆಲಸ ಮಾಡ್ತಾರೆ ಪ್ರಾಥಮಿಕ ಸೊಸೈಟಿಗಳು ಮಿಲ್ಕ್ ಯೂನಿಯನ್ಗಳು ಮತ್ತು ಕರ್ನಾಟಕ ಮಿಲ್ಕ್ ಫೆಡರೇಷನ್ ಕೆ ಮೂರು ಹಂತಗಳಲ್ಲಿ ಕೆಲಸ ಮಾಡ್ತವೆ ಸೊಸೈಟಿಗಳಲ್ಲಿ ಹಾಲನ್ನು ಉತ್ಪಾದನೆ ಮಾಡಿ ಹಾಲು ಶೇಖರಣೆ ಮಾಡ್ತಾರೆ ಆಮೇಲೆ ಮಿಲ್ಕ್ ಯೂನಿಯನ್ನಲ್ಲಿ ಅದು ಪ್ರೊಸೆಸ್ ಆಗಿ ಉತ್ತಮವಾದಂಥ ಆರೋಗ್ಯಕರವಾದಂಥ ಹಾಲನ್ನು ಅಲ್ಲಿ ಮಾರಾಟ ಮಾಡೋದ್ರ ಜೊತೆಗೆ ಕೆ ಎಮ್ ಎಫ್ ಕೂಡ ಕೆಲಸ ಆಗ್ತದೆ ಕೆ ಎಮ್ ಎಫ್ ಒಂದು ಅಪೇಕ್ಷೆ ಮಾಡಿದೆ ಜಿಲ್ಲಾ ಮಟ್ಟದಲ್ಲಿ ಕೆಲಸ ಮಾಡ್ತಿದ್ದು ಸುಮಾರು ಈಗ ಹದಿನಾಲ್ಕು ಹದಿನೈದು ಹದಿನಾರು ಒಕ್ಕೂಟಗಳಿದ್ದಾವೆ ಈ ಹದಿನಾರು ಒಕ್ಕೂಟಗಳಿಂದ ಸುಮಾರು ಒಂದು ಕೋಟಿ ಒಂದು ಲೀಟರ್ ಒಂದು ಕೋಟಿ ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇದೆ ನಾನು ಸ್ವಲ್ಪ ದಿನ ನಮ್ಮತ್ರಿ ಮಿನಿಸ್ಟರ್ ಆಗಿದ್ದೆ ಆ ಕಾಲದಲ್ಲಿ ಮಿಲ್ಕ್ ಯೂನಿಯನ್ ಬೇರೆ ಡೈರಿಗಳು ಬೇರೆ ಕೆಲಸ ಮಾಡ್ತಾ ಇದ್ದವು ನಾನು ಪರ್ಷೋಪರ ಮಂತ್ರಿ ಮಿಲ್ಕ್ ಯೂನಿಯನ್ಗಳನ್ನ ಮಿಲ್ಕ್ ಯೂನಿಯನ್ಗಳಿಗೆ ಡೈರಿನೂ ಕೂಡ ವರ್ಗಾವಣೆ ಮಾಡಿಕೊಟ್ಟೆ ಇದು ರೈತರ ಸಂಘಟನೆ ರೈತರೇ ಇದನ್ನು ನಿಭಾಯಿಸಬೇಕು ಅಂತೇಳಿ ಈ ಡೈರಿಗಳನ್ನೆಲ್ಲ ಮಿಲ್ಕ್ ಯೂನಿಯನ್ಗಳಿಗೆ ವರ್ಗಾವಣೆ ಮಾಡಿಕೊಟ್ಟದ್ದು ನಾನು ಕಷ್ಟ ಗುಪ್ನ ಸಚಿವನಾಗಿದ್ದೇನೆ ಅಲ್ಲಿಂದ ಇಲ್ಲಿವರೆಗೆ ಕೆಳ ಕಂಡು ಮಾರುಕಟ್ಟೆ ಹೆಚ್ಚು ಮಾಡಲೇಬೇಕು ಯಾಕಂದರೆ ಒಂದು ನಾವು ಒಂದು ಕಾಲದಲ್ಲಿ ಮಾರುಕಟ್ಟೆ ಇರಲಿಲ್ಲ ನಾನು ಎಂಬತ್ತ ಮೂರು ಇಲ್ಲ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿರುವಾಗ ಆಗ ಹಾಲು ಉತ್ಪಾದಕರಿಗೆ ಇನ್ಸೆಂಟಿವ್ ಆಗಿ ಐದು ರೂಪಾಯಿಯನ್ನು ಕೊಡ್ತಕ್ಕಂಥ ಒಂದು ಲೀಟ್ರಿಗೆ ಐದು ರೂಪಾಯಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡುದು ಒಂದು ಲೀಟ್ರಿಗೆ ಐದು ರೂಪಾಯಿ ಇವತ್ತು ಒಂದು ಕೋಟಿ ಇಂಟು ಐದು ರೂಪಾಯಿ ಎಷ್ಟಾಯ್ತಮ್ಮ ಐದು ಕೋಟಿ ಒಂದು ತಿಂಗಳಿಗೆ ರೈತರಿಗೆ ಸರ್ಕಾರದಿಂದ ಐದು ಕೋಟಿ ರೂಪಾಯಿಗಳನ್ನು ಕೊಡ್ತಾ ಇದ್ದೀವಿ ಒಂದು ದಿನಕ್ಕೆ ಕೋಟಿ ರೂಪಾಯಿ ಕೊಡ್ತೀವಿ ತಿಂಗಳಿಗೆ ನೂರ ಐವತ್ತು ಕೋಟಿ ಒಟ್ಟು ಸಾವಿರದ ಏಳ್ನೂರು ಕೋಟಿ ರೂಪಾಯಿಗಳನ್ನು ವರ್ಷಕ್ಕೆ ರಾಜ್ಯ ಸರ್ಕಾರದಿಂದ ಹಾಲು ಉತ್ಪಾದಕರಿಗೆ ಕೊಡ್ತಾ ಇದ್ದೀವಿ ಇದು ಒಂದು ಎರಡನೇದು ನನಗೆ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ನನಗೆ ಕೆಮಿಎಫ್ನವರು ಮತ್ತು ಮಿಲ್ಕ್ ಯೂನಿಯನ್ ಅವರೆಲ್ಲ ಬಂದರು ನನಗೆ ಹಾಲು ಜಾಸ್ತಿ ಆಗಿಬಿಟ್ಟಿದೆ ಮಾರಾಟ ಕಡಿಮೆ ಇದೆ ಅಂತ ಹೇಳಿದ್ರು ಅದಕ್ಕೆ ನಮ್ಮ ವಿದ್ಯಾರ್ಥಿಗಳಿಗೆ ಪೌಷ್ಟಿಕಾಂಶವಾಗಿ ಹಾಲು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಎಲ್ಲ ಶಾಲೆಗಳಿಗೆ ಅಂಗನವಾಡಿಗಳಿಗೆ ಹಾಲನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಎಷ್ಟೊಂದು ವಿದ್ಯಾರ್ಥಿಗಳು ನೂರ ಐವತ್ತು ಮಿಲಿ ಲೀಟರ್ ನೂರ ಐವತ್ತು ಮಿಲಿ ಲೀಟರ್ ಒಬ್ಬರಿಗೆ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಹೈಸ್ಕೂಲ್ವರೆಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಅಂಗನವಾಡಿ ಮಕ್ಕಳಿಗೆ ಕೊಡ್ತಕ್ಕಂಥ ಕೆಲಸ ಮಾಡಿದ್ರು ಹಾಗಾಗಿ ಈ ಸಾರಿ ಅಧಿಕಾರಿ ಬಂದ ಮೇಲೆ ಎರಡು ಬಾರಿ ಎರಡು ಬಾರಿ ದರವನ್ನೇ ಹೆಚ್ಚು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ ಬಟ್ ಆದರೆ ನಾವು ಹಾಲು ಈ ಮಿಲ್ಕ್ ಯೂನಿಯನ್ಗಳಿಗೆ ಮತ್ತು ಸಲಹೆ ಕೊಡೋದೇನಪ್ಪ ಅಂತಂದ್ರೆ ನೀವು ಮೇಲೆ ಖರ್ಚಾಗ್ತಕ್ಕಂಥ ಮಿಲ್ಕ್ ಏನಂತ ಕಂಡಿದ್ರೆ ಆಡಳಿತಾತ್ಮಕ ವೆಚ್ಚ ಆಡಳಿತಾತ್ಮಕ ವೆಚ್ಚ ಕಡಿಮೆ ಮಾಡಬೇಕು ಮತ್ತೆ ಏನ್ಮಾಡ್ತಾರೆ ಬಹಳ ಜನ ಕೆಲಸ ತಗೋಬಿಡುದು ಕೆಲಸ ತಗೋಬಿಟ್ಟು ಅವ್ರಿಗೆಲ್ಲ ಕೊಡ್ಲೇಬೇಕಲ್ಲ ನಿರುದ್ಯೋಗದ ಸಮಸ್ಯೆ ಬೇರೆ ಕೊಡಬೇಡಿ ಅಂತ ನಾನು ಹೇಳಲ್ಲ ಎಷ್ಟು ಅಗತ್ಯ ಇದೆ ಅಷ್ಟು ಮಾತ್ರ ತಗೋಬೇಕು ಜಾಸ್ತಿ ತಗೊಳ್ಬಾರ್ದು ಅಗತ್ಯ ಇದೆ ಅಷ್ಟು ಮಾತ್ರ ತಗೊಳ್ಬೇಕು ಅದನ್ನು ಕಡಿಮೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಬೇಕು ಅಂತ ಎಲ್ಲ ಹೇಳಿದ್ದೀನಿ ಇವತ್ತು ಅತ್ಯಂತ ಸಂತೋಷದಿಂದ ಅತ್ಯಂತ ಸಂತೋಷದಿಂದ ಈ ಮಿಲ್ಕ್ ಮಳಿಗೆಗಳನ್ನು ಅದು ಗುಲ್ಬರ್ಗದಲ್ಲಿ ನಾನು ಗುಲ್ಬರ್ಗದಲ್ಲಿ ಬರ್ತಾ ಇದ್ದೀನಿ ಗುಲ್ಬರ್ಗದಲ್ಲಿ ಎಲ್ಲ ಐನೂರು ಮಳಿಗೆಗಳನ್ನು ಕೂಡ ಉದ್ಘಾಟನೆ ಮಾಡೋಣ ಅಂತ ಹೇಳಿದ್ದೆ ಎಮ್ ಎಫ್ ಎಮ್ ಡಿಗೆ ಹಾಗಾಗಿ ಇವತ್ತು ಇಲ್ಲಿ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅದಕ್ಕೆ ಹೇಳಿದ್ದೀನಿ ಈ ರಾಜ್ಯದಲ್ಲಿ ನೀವು ಈಗ ನಂಬರ್ ಟೂ ಇದ್ದೀವಿ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ ದೇಶದಲ್ಲಿ ನಂಬರ್ ಟೂ ಸ್ಥಾನದಲ್ಲಿದ್ದೀವಿ ಅಮೂಲ್ ಗುಜರಾತ್ನಲ್ಲಿರತಕ್ಕಂಥ ಮಿಲ್ಕ್ ಸ್ಥಾನದಲ್ಲಿದೆ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ ನಾವು ಒಂದನೇ ಸ್ಥಾನಕ್ಕೆ ಬರಬೇಕು ಇಲ್ಲಿ ಪೊಟೆನ್ಷಿಯಲ್ ಇದೆ ನಾವು ಉತ್ಪಾದನೆ ಮಾಡಲಿಕ್ಕೂ ಪೊಟೆನ್ಷಿಯಲ್ ಇದೆ ಮಾರಾಟ ಮಾಡಲಿಕ್ಕೂ ಕೂಡ ಪೊಟೆನ್ಷಿಯಲ್ ಇದೆ ಅದರಿಂದ ನೀವು ಇದನ್ನು ಹೆಚ್ಚು ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ ಇದನ್ನು ಅತ್ಯಂತ ಸಂತೋಷದಿಂದ ಮತ್ತೊಂದು ಉದ್ಘಾಟನೆ ಮಾಡಿದ್ದೇನೆ ಅಂತ ಹೇಳಿ